ಹಲೋ ಎಲ್ರಿಗೂ ನಮಸ್ಕಾರ, ಹಾಗೆಯೇ ಶುಭೋದಯ. ಸೊ ಇವತ್ತು ಬಿಗ್ ಬಿಗ್ ಡೇ ಯಾಕಂತ ಹೇಳಿದ್ರೆ Bengaluru Bulls versus Telugu Titans mini ಕ್ವಾಲಿಫೈಯರ್ನಲ್ಲಿ ಮುಖಾಮುಖಿ ಆಗ್ತಾ ಇದ್ದಾರೆ. ಸೊ ಇವತ್ತಿನ ಪಂದ್ಯ ಏನಾದರೂ ಗೆದ್ದರೆ ಒಂದು ಸ್ಟೆಪ್ ಅಹೆಡ್ ಆಗ್ತಾರೆ ಬೆಂಗಳೂರು ಬುಲ್ಸ್ ತಂಡ. ಸೊ ನಿನ್ನೆನೇ ಸ್ಟಾರ್ಟ್ ಆಗಿದೆ ಪ್ಲೇಯಿನ್ ಪಂದ್ಯಗಳು, ನಿನ್ನೆ ಮುಕ್ತಾಯಗೊಂಡಿದೆ. ಸೊ ಇವತ್ತು ಕ್ವಾಲಿಫೈಯರ್ ಪಂದ್ಯ ಇದೆ ಬೆಂಗಳೂರು ಬುಲ್ಸ್ ಮತ್ತು ತೆಲುಗು ಟೈಟಾನ್ಸ್ ಅವರ ನಡುವೆ. ಸೊ ನಿನ್ನೆ ಪಂದ್ಯದಲ್ಲಿ ಜೈಪುರ್ ಮತ್ತು ಪಟ್ನಾ ಜಯಭೇರಿಗಳಾಗಿದ್ದಾರೆ. ಸೊ ಇವತ್ತಿನ ಮೊದಲ ಪಂದ್ಯದಲ್ಲಿ ಎಲಿಮಿನೇಟರ್ ಒನ್ನಲ್ಲಿ ಜೈಪುರ್ ಮತ್ತು ಪಟ್ನಾ ನಡುವೆ ಮ್ಯಾಚ್ ಇರುತ್ತೆ. ಸೊ ಆ ಮ್ಯಾಚ್ ಆದ ಬಳಿಕ ಬೆಂಗಳೂರು ಬುಲ್ಸ್ ಮತ್ತು ತೆಲುಗು ಟೈಟಾನ್ಸ್ ಮಿನಿ ಕ್ವಾಲಿಫೈಯರ್ ಪಂದ್ಯ ಇರುತ್ತೆ. ಒಂಬತ್ತು ಗಂಟೆಗೆ ಪಂದ್ಯ ಇರೋದು. ಸೊ ಈ ಮ್ಯಾಚ್ನ ಕುರಿತಾದ ಸಣ್ಣ ಪ್ರಿವ್ಯೂವನ್ನು ನೋಡೋಣ ಈ ವಿಡಿಯೋದಲ್ಲಿ. ಅದಕ್ಕೂ ಮೊದಲು ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಬನ್ನಿ ವಿಡಿಯೋನ ಪಟ ಪಟ ಅಂತ ಸ್ಟಾರ್ಟ್ ಮಾಡೋಣ. ಬೆಂಗಳೂರು ಬುಲ್ಸ್ ಅವರು ಕೊನೆಯದಾಗಿ ಅದ್ಭುತ ಪ್ರದರ್ಶನವನ್ನು ತೋರಿ ಟಾಪ್ ಫೋರ್ ಹಂತಕ್ಕೆ ಪ್ರವೇಶ ಕೊಟ್ಟಿದ್ದರು. ಸೊ ಅದರ ಅನುಗುಣವಾಗಿ ಇವತ್ತು ಮಿನಿ ಕ್ವಾಲಿಫೈಯರ್ ಪಂದ್ಯ ಇರುತ್ತೆ ಬೆಂಗಳೂರು ಬುಲ್ಸ್ ಮತ್ತು ತೆಲುಗು ಟೈಟಾನ್ಸ್ ಅವರ ನಡುವೆ. ತೆಲುಗು ನಾಲ್ಕನೇ ಪೊಸಿಷನಲ್ಲಿ ಮುಗಿಸಿದ್ರು. ಸೊ ತೆಲುಗು ಟೈಟಾನ್ಸ್ ವಿರುದ್ಧ ಇವತ್ತಿನ ಪಂದ್ಯ ಇರೋದು. ಸೊ ಈಗಾಗಲೇ ಗ್ರೂಪ್ ಹಂತದಲ್ಲಿ ಒಂದು ಬಾರಿ ತೆಲುಗು ಟೈಟಾನ್ಸ್ ವಿರುದ್ಧ ಒಂದು ರೋಚಕ ವಿನ್ನನ್ನು ಪಡ್ಕೊಂಡಿದ್ವಿ, ತಮ್ಮೆಲ್ಲರಿಗೂ ನೆನಪಿರ್ಬೋದು. ಗಣೇಶ್ ಅವರು ಕೊನೆಯ ರೈಡ್ನಲ್ಲಿ ಕಮಾಲ್ ಮಾಡಿದರು. ಸೊ ಅದೇ ರೀತಿ ಎಫರ್ಟ್ಸ್ ಇವತ್ತು ಕೂಡ ಬರಬೇಕಾಗತ್ತೆ. ಯಾಕಂದರೆ ಇದು ಇನ್ನು ಮುಂದೆ ಎಲ್ಲ ಒಂದು ಮ್ಯಾಚ್ ಹೋದರೆ ಹೋಯಿತು ಅಂತ ಹೇಳೋದಕ್ಕೆ ಆಗೋದಿಲ್ಲ. ಯಾಕಂದರೆ do or die situation ಬರುತ್ತೆ. ಸೊ ಈ ಮ್ಯಾಚ್ do or die ಅಲ್ಲ ಇನ್ಫ್ಯಾಕ್ಟು. ಸೊ ಸೋತರೂ ಕೂಡ ಅವಕಾಶ ಇರುತ್ತೆ. ಸೊ ಅದಕ್ಕಾಗಿಯೇ ನಾವು ಒತ್ತಿ ಒತ್ತಿ ಹೇಳ್ತಾ ಇದ್ದಿದ್ದು ಟಾಪ್ ಫೋರ್ನಲ್ಲಿ ಫಿನಿಶ್ ಮಾಡಬೇಕು ಅಂತ. ಸೊ ಇವತ್ತೇನಾದರೂ ಗೆದ್ದರೆ ಇನ್ನೊಂದು ಎಲಿಮಿನೇಟರ್ಗೆ ಕ್ವಾಲಿಫೈ ಆಗ್ತಾರೆ. ಅದಾದ ಬಳಿಕ ಕ್ವಾಲಿಫೈಯರ್ ಟೂ ಆಡಿ ಫೈನಲ್ಗೆ ಹೋಗಬೇಕಾಗುತ್ತೆ. ಸೊ ಇನ್ನೊಂದು ಎರಡು ಮೂರು ಮ್ಯಾಚ್ ಆಡಲೇಬೇಕು ಹೇಗೆ ಮಾಡಿದ್ರು. ಸೊ ಅದರ ಕುರಿತಾಗಿ ನೋಡೋಣ ಆಮೇಲೆ. ಸೊ ಈ ಮ್ಯಾಚ್ನ ಬಗ್ಗೆ ಮಾತನಾಡೋದಾದರೆ ಸಖತ್ ಫಾರ್ಮ್ನಲ್ಲಿದ್ದಾರೆ ಇನ್ಫ್ಯಾಕ್ಟು ಬುಲ್ಸ್ ಅಂತಲೇ ಹೇಳ್ಬೋದು. ಯೋಗೇಶ್ ಪ್ಲೇಯಿಂಗ್ ಸೆವೆನ್ ಬಗ್ಗೆ ಮಾತಾಡ್ಬಿಡೋಣ. ಯೋಗೇಶ್ ಮತ್ತು ದೀಪಕ್ ಎರಡು ಕಾರ್ನರ್ಗಳಲ್ಲಿ ಅದ್ಭುತವಾಗಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಇನ್ಫ್ಯಾಕ್ಟ್ ಮೋಸ್ಟ್ ಸಕ್ಸಸ್ಫುಲ್ ಕಾರ್ನರ್ಗಳಾಗಿದ್ದಾರೆ ಅಂತಲೇ ಹೇಳ್ಬೋದು ಈ ಸೀಸನ್ನಲ್ಲಿ ಯೋಗೇಶ್ ಮತ್ತು ದೀಪಕ್ ಅವರ ಕಾಂಬೋ. ಅದಾದ ಬಳಿಕ ಸಂಜಯ್ ಮತ್ತು ಸತ್ಯಪ್ಪ ಮಟ್ಟಿ ಸಖತ್ತಾಗಿ ಅಸಿಸ್ಟ್ ಕೊಡ್ತಾ ಇದ್ದಾರೆ ಕಾರ್ನರ್ಸ್ಗಳಿಗೆ. ಸೊ ಅದೇ ಬೇಕಾಗಿದ್ದು. ಸೊ ಅದು ಗೊತ್ತಾಗೋದಿಲ್ಲ ಎಲ್ರಿಗೂ ಅಸಿಸ್ಟ್ ಹೇಗೆ ಹೇಗೆ ಇಂಪಾರ್ಟೆಂಟ್ ಆಗುತ್ತೆ ಅಂತ. ಇನ್ಫ್ಯಾಕ್ಟ್ ಏನಾದರೂ ಒಂದು ಟ್ಯಾಕಲ್ ಆಗಿದ್ದು ತಪ್ಪಿಸ್ಕೊಂಡ್ರು ಕೂಡ ಇವರು ಅಸಿಸ್ಟ್ ಮಾಡ್ತಾರೆ, ಸಕ್ಸಸ್ಫುಲ್ ಟ್ಯಾಕಲ್ ಆಗುತ್ತೆ. ಸೊ ಇವರ ಪಾತ್ರ ಕೂಡ ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ಸೊ ಅದನ್ನು ಚೆನ್ನಾಗಿ ನಿಭಾಯಿಸಿದ್ದಾರೆ ಸಂಜಯ್ ಮತ್ತು ಸತ್ಯಪ್ಪ ಮಟ್ಟಿ. ಇನ್ಫ್ಯಾಕ್ಟ್ ಸಂಜಯ್ ತುಂಬಾ ಹೈಫೈ ಕೂಡ ಮಾಡಿದ್ದಾರೆ. ಸತ್ಯಪ್ಪ ಮಟ್ಟಿ ತುಂಬಾ ಅಸಿಸ್ಟ್ ಕೊಟ್ಟಿದ್ದಾರೆ. ಸೊ ಅವರ ಪಾತ್ರ ತುಂಬ ಜನರಿಗೆ ಗೊತ್ತಾಗಲಿಕ್ಕಿಲ್ಲ. ಸೊ ಅವರು ಕೂಡ ಇಂಪಾರ್ಟೆಂಟ್. ಇನ್ನು ಮೂರು ರೈಡರಲ್ಲಿ ಆಕಾಶ್ ಶಿಂಡೆ, ಆಶೀಶ್ ಮಲಿಕ್ ಮತ್ತು ಅಲಿ ರೇಜಾ ಸಖತ್ ಕಾಂಬಿನೇಷನ್ ಆಗಿದೆ ಈ ಪ್ಲೇಯಿಂಗ್ ಸೆವೆನ್ ಮಾತ್ರ. ಯಾಕಂದರೆ ಒಬ್ಬರು ರೈ ಇಬ್ಬರು ರೈಡರ್ ಹೋದರೂ ಇನ್ಫ್ಯಾಕ್ಟ್ ಆಕಾಶ್ ಶಿಂಡೆ ಇನ್ನೊಂದು ಕಡೆ ಪಾಯಿಂಟ್ಸ್ ತರ್ಕೊಂಡು ಬರ್ತಾ ಇದ್ದಾರೆ. ಸೊ ಸಖತ್ತಾಗಿ ಈ ಕಾಂಬಿನೇಷನ್ ವರ್ಕ್ ಆಗ್ತಾ ಇದೆ. ಒಂದೊಳ್ಳೆ ತಂಡವನ್ನು ಬಿಲ್ಡ್ ಮಾಡಿದ್ದಾರೆ ಅಂತಲೇ ಹೇಳ್ಬೋದು ನಮ್ಮ ಕೋಚ್ ಕೂಡ. ಸೊ ಎಸ್ಪೆಷಲಿ ಆ ಮೂರು ಲಾಸ್ ಆದಮೇಲೆ ಏನು ಬಂದಿದೆ ಕಮ್ಬ್ಯಾಕು ನೆಕ್ಸ್ಟ್ ಲೆವೆಲ್ ಅಂತಲೇ ಹೇಳ್ಬೋದು. ಸೊ ಯೋಗೇಶ್ ಅವರ ಕ್ಯಾಪ್ಟನ್ಸಿ ಸಖತ್ತಾಗಿ ವರ್ಕ್ ಆಗ್ತಾ ಇದೆ. ಸೊ ಇವತ್ತಿನ ಪಂದ್ಯದಲ್ಲೂ ಕೂಡ ಇದೇ ರೀತಿ ಆಗಲಿ ಅಂತ ನಾವು ಆಶಿಸೋಣ. ಇನ್ನು ಇವತ್ತಿನ ಪಂದ್ಯ ಕೂಡ ಇರೋದು ಡೆಲ್ಲಿಯಲ್ಲಿ. ನೆನಪಿರಲಿ, ಡೆಲ್ಲಿಯಲ್ಲೇ ಪ್ಲೇ ಆಫ್ಸ್ ಪಂದ್ಯಗಳು ನಡೆಯೋದು. ಸೊ ಡೆಲ್ಲಿಯಲ್ಲಿ ಬೆಂಗಳೂರು ಬುಲ್ಸ್ ಫಾರ್ಮ್ ಮಾತ್ರ ಚಿಂದಿಯಾಗಿದೆ ಅಂತಲೇ ಹೇಳ್ಬೋದು. ಸೊ ಇದುವರೆಗೆ ಐದು ಮ್ಯಾಚ್ ಆಡಿದ್ದಾರೆ ಈ ಸೀಸನಲ್ಲಿ, ನಾಲ್ಕು ಪಂದ್ಯ ಐದು ಪಂದ್ಯದಲ್ಲಿ ವಿನ್ ಆಗಿದ್ದಾರೆ, ಒಂದು ಸೋತಿರೋದು ಕೂಡ ಟೈ ಬ್ರೇಕರ್ನಲ್ಲಿ. ಸೊ ಹಾಗಾಗಿ ಈ ಡೆಲ್ಲಿಯಲ್ಲಿ ಬೆಂಗಳೂರು ಬುಲ್ಸ್ನ ಲಕ್ ಸಖತ್ತಾಗಿದೆ ಅಂತಲೇ ಹೇಳ್ಬೋದು. ಸೊ ಅದೇ ರೀತಿ ಇವತ್ತು ಕೂಡ ಅದು ವರ್ಕ್ ಆಗಬೇಕು. ಇನ್ನು ತೆಲುಗು ಟೈಟನ್ಸ್ನಲ್ಲಿ ಇಬ್ಬರು ಬೆಂಕಿ ರೈಡರ್ಸ್ ಇದ್ದಾರೆ, ವಿಜಯ್ ಮಾಲಿಕ್ ಮತ್ತು ಭರತ್ ಹುಡ್ಡ ಕಾಂಬೋ ಸಖತ್ತಾಗಿ ವರ್ಕ್ ಆಗ್ತಾ ಇದೆ ಥ್ರೂ ಔಟ್ the season ಅವ್ರಿಗೆ. ಸೊ ಅವರಿಬ್ಬರನ್ನ ಏನಾದರೂ ಕಟ್ಟಾಕ್ರೆ ಬೆಂಗಳೂರು ಬುಲ್ಸ್ಗೆ ಮ್ಯಾಚ್ ತುಂಬಾ ಈಸಿ ಆಗುತ್ತೆ. ಬೆಂಗಳೂರು ನೆನಪಿರೋ ಹಾಗೆ ಡಿಫೆನ್ಸ್ ಭದ್ರಕೋಟೆ. ಸೊ ಬೆಂಗಳೂರು ಬುಲ್ಸ್ಗೆ ಅವರನ್ನು ಅವರಿಬ್ಬರನ್ನ ಬೇಗ ಬೇಗ ಟ್ಯಾಕಲ್ ಮಾಡಿಕೊಂಡ್ರೆ ಖಂಡಿತವಾಗ್ಲೂ ಪ್ಯಾನಿಕ್ ಆಗಿ ಗಾಬರಿ ಆಗೋದು ಪಕ್ಕ. ಯಾಕಂದರೆ ಅಷ್ಟು ಚೆನ್ನಾಗಿರೋ ರೈಡರ್ಸ್ ಮತ್ತು ಯಾರೂ ಇಲ್ಲ ಅವ್ರ ಕಡೆ. ಸೊ ಹಾಗಾಗಿ ಅವರಿಬ್ಬರನ್ನ ಅವರಿಬ್ಬರಿಗೆ ಏನಾದರೂ ಇವತ್ತು ಚೆನ್ನಾಗಿರೋ ದಿನ ಆಗಿಲ್ಲ ಅಂದರೆ ಬೆಂಗಳೂರು ಬುಲ್ಸ್ ಈಸಿಯಾಗಿ ಮ್ಯಾಚನ್ನು ಗೆಲ್ತಾರೆ ಅಂತಲೇ ಹೇಳ್ಬೋದು. ಸೊ ನೋಡೋಣ, ತಕ ಸಖತ್ತಾಗಿದ್ದಾರೆ ಇನ್ಫ್ಯಾಕ್ಟು ತೆಲುಗು ಟೈಟನ್ಸ್ ಕೂಡ. ಅಂಕಿತ್ ಅವರು ಹಾಗೆಯೇ ತುಂಬಾ ಟ್ಯಾಕಲ್ ಮಾಡೋ ಪ್ಲೇಯರ್ಸ್ ಕೂಡ ಇದ್ದಾರೆ ಅವ್ರ ಕಡೆ. ಟ್ಯಾಕಲ್ ಮಾಡಿ ಟ್ಯಾಕಲ್ ಕೂಡ ಚೆನ್ನಾಗಿ ಮಾಡ್ತಾರೆ ಇನ್ಫ್ಯಾಕ್ಟು. ಸೊ ಒಂದೊಳ್ಳೆ ಮ್ಯಾಚ್ ನೋಡೋದಕ್ಕಂತೂ ಸಿಗತ್ತೆ. ಸೊ ಇನ್ನು ಪ್ಲೇ ಆಫ್ಸ್ ಹೇಗಾಗಿದೆ ಅಂತ ಸಣ್ಣದಾಗಿ ನೋಡೋದಾದರೆ, ಪ್ಲೇನ್ ಪಂದ್ಯ ನಿನ್ನೆ ಎರಡು ಪಂದ್ಯ ಮುಗೀತು. ಸೊ ಜೈಪುರ್ ಮತ್ತು ಹರಿಯಾಣ ಮ್ಯಾಚಲ್ಲಿ ಜೈಪುರ್ ವಿನ್ ಆದರೆ, you Mumba ಮತ್ತು ಪಾಟ್ನಾನಲ್ಲಿ ಪಾಟ್ನಾ ವಿನ್ ಆಗಿದ್ದಾರೆ. ಪಾಟ್ನಾ ಅಂತೂ ಯಾವ ಲೆವೆಲ್ಗೆ ಆಡ್ತಾ ಇದ್ದಾರೆ ಗುರು, ಆರಕ್ಕೆ ಆರು ವಿನ್ ಆದರು ಅನ್ಸುತ್ತೆ ಇವಾಗ. ಸೊ ಒನ್ ಪರ್ಸೆಂಟಿಂದ ಅವರು ಬಂದಿರೋದು, ಒನ್ ಪರ್ಸೆಂಟ್ ಚಾನ್ಸಿಂದ. ಸೊ ಇವತ್ತು ಅವರು ಎಲಿಮಿನೇಟರ್ ಒನ್ನನ್ನು ಆಡ್ತಾರೆ ಜೈಪುರ್ ವಿರುದ್ಧ. ಸೊ ಅದಾದ ಬಳಿಕ ಬೆಂಗಳೂರು ಬುಲ್ಸ್ ಮ್ಯಾಚ್ ಇದೆ ಇವತ್ತು ಮಿನಿ ಕ್ವಾಲಿಫೈರ್ನಲ್ಲಿ ಬೆಂಗಳೂರು ಬುಲ್ಸ್ ಮತ್ತು ತೆಲುಗು ಟೈಟಾನ್ಸ್ ನಡುವಿನ ಪಂದ್ಯ. ಸೊ ಈ ಪಂದ್ಯದಲ್ಲಿ ಏನಾದರೂ ಬೆಂಗಳೂರು ಬುಲ್ಸ್ ವಿನ್ ಆದರೆ ಎಲಿಮಿನೇಟರ್ ತ್ರೀಗೆ ಕ್ವಾಲಿಫೈ ಆಗ್ತಾರೆ straight away. So in case ಏನಾದರೂ ಈ ಮ್ಯಾಚನ್ನು ಸೋತ್ರೆ ಎಲಿಮಿನೇಟರ್ ಟೂಗೆ ಎಲಿಮಿನೇಟರ್ ಟೂದಲ್ಲಿ ಆಡಬೇಕಾಗುತ್ತೆ. ಎಲಿಮಿನೇಟರ್ ಟೂದಲ್ಲಿ ಯಾರು ಸಿಗ್ತಾರೆ ಅಂತ ಹೇಳಿದ್ರೆ, ಇವತ್ತು ಜೈಪುರ್ ಮತ್ತು ಪಟ್ನಾ ಮ್ಯಾಚ್ ಆಗುತ್ತಲ್ಲ, ಆ ಮ್ಯಾಚ್ನಲ್ಲಿ ಯಾರು ವಿನ್ ಆಗ್ತಾರೋ ಅವರು ಸಿಗ್ತಾರೆ ಬೆಂಗಳೂರು ಬುಲ್ಸ್ ತಂಡಕ್ಕೆ. ಸೊ ಇನ್ ಕೇಸ್ ಏನಾದರೂ ವಿನ್ ಆಗಿ ಎಲಿಮಿನೇಟರ್ ತ್ರೀಗೆ ಹೋದರೆ ಎಲಿಮಿನೇಟರ್ ಟೂ ಆಡ್ತಾರೆ ನೋಡಿ ಇವಾಗ. ಇವತ್ತು ಮ್ಯಾಚ್ ಸೋತ ತಂಡ ಮತ್ತು ಎಲಿಮಿನೇಟರ್ ಒನ್ನಲ್ಲಿ ಗೆದ್ದ ತಂಡ, ಅವರ ಇಬ್ಬರ ನಡುವೆ ಯಾವ ಟೀಮ್ ವಿನ್ ಆಗುತ್ತೋ ಆ ಟೀಮ್ ಸಿಗತ್ತೆ ಇನ್ ಕೇಸ್ ಏನಾದರೂ ಬೆಂಗಳೂರು ಬುಲ್ಸ್ ವಿನ್ ಆದರೆ. ಸೊ ಆ ಎಲಿಮಿನೇಟರ್ ತ್ರೀದಲ್ಲಿ ವಿನ್ ಆದಾದಮೇಲೆ ಕ್ವಾಲಿಫೈಯರ್ ಟೂ ಆಡಬೇಕಾಗತ್ತೆ. ಕ್ವಾಲಿಫೈಯರ್ ಟೂ ಅಂದರೆ ಕ್ವಾಲಿಫೈಯರ್ ಒನ್ ಪುಣೇರಿ ಮತ್ತು ದಬಾಂಗ್ ಡೆಲ್ಲಿ ನಡುವಿನ ಸೋತ ತಂಡದ ವಿರುದ್ಧ ಆಡಿ ಫೈನಲನ್ನು ಪ್ರವೇಶ ಮಾಡಬೇಕಾಗತ್ತೆ. ಸೊ ವಿನ್ ಆದರೂ ಕೂಡ ಮೂರು ಪಂದ್ಯ ಮಿನಿಮಮ್ ಆಡಲೇಬೇಕು ಟೈಟಲ್ ಎತ್ತೋದಕ್ಕೆ, ಇಲ್ಲಾಂದರೆ ನಾಲ್ಕು ಪಂದ್ಯ ಆಡಲೇಬೇಕಾಗುತ್ತೆ. ಸೊ ಇನ್ನೂ ಕೂಡ ಮ್ಯಾಚಸ್ ಪೆಂಡಿಂಗ್ ಇದೆ ಬೆಂಗಳೂರು ಬುಲ್ಸ್ ತಂಡಕ್ಕೆ. ಸೊ ಇವತ್ತು ಗೆದ್ದು ಕ್ವಾಲಿಫೈಯರ್ ಎಲಿಮಿನೇಟರ್ ತ್ರೀಗೆ ಆಯ್ಕೆ ಆಗಲಿ ಬೆಂಗಳೂರು ಬುಲ್ಸ್ ಅಂತ ಆಶಿಸೋಣ. ಸೊ ಇವತ್ತಿನ ಪಂದ್ಯ ಏನಾಗ್ಬೋದು ಅಂತ ಕಮೆಂಟ್ ಮಾಡಿ ತಿಳಿಸಿ. ಯಾರು ಅಬ್ಬರಿಸ್ಬೋದು, ಯಾರು ಮೇನ್ ಪ್ಲೇಯರ್ ಆಗ್ಬೋದು ಇವತ್ತಿನ ಪಂದ್ಯಕ್ಕೆ ಅಂತ ಸಣ್ಣ ಪ್ರಿಡಿಕ್ಷನ್ನ ಮಾಡಿ ತಿಳಿಸಿ. ಹೆಚ್ಚಿನ ವಿಡಿಯೋಗಾಗಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ Sports in Kannada. Thank you and bye.